ಸ್ಪ್ರೇ ಮಾಡಿದಾಗ ಅದು ಲೀವ್ಸ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಪ್ರಕರಣ ಯಾವುದು ವರದಿ ಆಗಿಲ್ಲ ಆಗಿತ್ತು.
ಮಾನ್ಯ ಅಧ್ಯಕ್ಷರೇ, ಪರಿಸರದ ಮೇಲೆ ಏನಾದರೂ ಅದರಿಂದ ಹಾನಿ ಉಂಟಾ?
ಇಲ್ಲ, ಇದು ಎತ್ತರ.
ನೀರಿನ ಮೇಲೆ ಗಂಡಾಂತರ ಆದ್ರೆ ನಾಳೆ ದನಗಳಿಗೆ, ನಾಯಿಗಳಿಗೆ ಅದನ್ನು ದೊಡ್ಡ ಸಮಸ್ಯೆ ಆಗ್ತದೆ. ಆದ್ರಿಂದ
ಅಲ್ಲಿ ಏನಾದ್ರು ಅದರಲ್ಲಿ ಏನಾದ್ರು ದುಷ್ಪರಿಣಾಮ ಇದ್ರೆ ಮುಂದುವರ್ಸು ಅಷ್ಟೇ. ಅದಕ್ಕೋಸ್ಕರ ನಾವು ಯಾವುದೋ ಒಂದು ವಾರ್ಡಲ್ಲಿ ಸ್ವಲ್ಪ ಜಾಗದಲ್ಲಿ ನಾವು ಮಾಡುವಂತಲ್ಲಿ ಮಾಡಿದೆ ಅಷ್ಟೇ.
ನೀರನ್ನು ಒಂದ್ಸಾರಿ ಟೆಸ್ಟ್ ಮಾಡೋದು ಒಳ್ಳೇದು. ಯಾವುದಾದ್ರ ಮೇಲೆ ಪರಿಣಾಮ ಬೀಳ್ತದೆ ಅಂತ ಆದ್ರೆ ಬೇಡ ಅದು ನಮ್ಗೆ.
ಅದನ್ನೆಲ್ಲ ಟೆಸ್ಟ್ ಮಾಡಿ ನಂತರ ನಾವು ಬೇರೆ ವಾರ್ಡಿಗೆ ತಗೊಂಡು ಹೋಗುದು, ಅಷ್ಟರವರೆಗೆ ಮಾಡುದಿಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ, ಆಗ ಮಾತ್ರ ಪ್ರಯೋಜನ ಆಗ್ತದೆ. ಈಗ ನಾವು ಊಟಕ್ಕೆ ಕೂತ್ಕೊಂಡಿದ್ದ ಉಪ್ಪಿನಕಾಯಿ ತಂದು ಕೊಟ್ಟರೆ ಏನು ಪ್ರಯೋಜನ ಅಂತ
ಎತ್ತಲಿಕ್ಕೆ ಆಗುದಿಲ್ಲ. ನಾವು ಇಲ್ಲಿಂದ NOC ಸಾಧಾರಣ ಒಂದು 12 ಜನರಿಗೆ, 12 ಅಲ್ಲ 12 ಜನರಿಗೆ ನಾವು NOC ಕೊಟ್ಟಿದ್ದೇವೆ. ಆ NOC ಅನ್ನು ಅವರು ಗಣಿ ಇಲಾಖೆಯಲ್ಲಿ ಕೊಟ್ಟು ಗಣಿ ಇಲಾಖೆಯಿಂದ ಅವರು ಅಲ್ಲಿಂದ ಅವರ ಪರ್ಮಿಷನ್ ಪಡ್ಕೊಳ್ಬೇಕಾಗ್ತದೆ. ಈ ಬಗ್ಗೆ ನಮ್ಮಲ್ಲಿಂದ ನಾವು DC ಹತ್ರ ಮಾತಾಡಿ, DC ಮೂಲಕ ಮಾತಾಡಿದಾಗ DC ಕೂಡ ಈ ರೀತಿ ಮಾಡಿ ಅಂತೇಳಿ ಅವರೊಂದು ಮೌಖಿಕವಾಗಿ ಡೈರೆಕ್ಷನ್ ಕೊಟ್ಟ ಮೇರೆಗೆ ನಾವು ಇಲ್ಲಿ NOC ಅನ್ನು ಕೊಟ್ಟಾಗಿದೆ. ಅದರಲ್ಲಿ ಒಂದು 2-3 ಜನ ಏನೋ ಬಂದು NOC ತಗೊಂಡು ನಾವು ಮಾಡಿ ಆಗಿದೆ. ಬಹುಶಃ ಗಣಿ ಇಲಾಖೆಗೆ ನಾವು ಇವತ್ತು ಲೆಟರ್ ಕೊಟ್ಟರೆ ಅವ್ರು ಪರ್ಮಿಷನ್ ಕೊಡ್ಬೋದು, ಎತ್ತುವಂತ ಕೆಲಸ ಸ್ಟಾರ್ಟ್ ಆಗ್ತದೆ.
ಒಂದು ದಿನಕ್ಕೆ 2-3 ನೋಟ ಆದ್ರೂ ಉಂಟು. ಖುಷಿ ಬಂದಲ್ಲಿ ಮೂತ್ರ ವಿಸರ್ಜಿಸುವಂತ ಒಂದು ನೋಟ ಹಾಗೂ ಸನ್ನಿವೇಶ. ಅದನ್ನು ತಪ್ಪಿಸಿದ್ರೆ ನಮ್ಮ ಉಡುಪಿ ಮತ್ತಷ್ಟು ಒಂದು ಸುಂದರ ಸ್ವಚ್ಛ ಒಂದು ನಗರ ಅಂತ ಹೇಳಿ.
SM Krishna ಅವರ ಸರ್ಕಾರ ಇರುವಾಗ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಆ ಕೋಸ್ಟಲ್ ಏನು ನಾವು ಕಾರವಾರದಿಂದ ಮಂಗಳೂರು ಕಾರ್ಕಳವರೆಗೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಸಾಲ ಪಡ್ಕೊಂಡಿದ್ದೇವೆ. ನಾವು ನಗರಸಭೆ 120 ಕೋಟಿ ರೂಪಾಯಿ ಸಾಲ ಪಡ್ಕೊಂಡಿದ್ದೇವೆ. ಆದ್ರೆ ಇವತ್ತಿಗೂ 1 ರೂಪಾಯಿ ನಾವು ಸಾಲ ಕಟ್ಟಲಿಲ್ಲ, ಅವರ ಬಡ್ಡಿಯೂ ಕಟ್ಟಲಿಲ್ಲ. ಕಳೆದ ಸುವರ್ಣ ಎರಡನೇ ಹಂತ ಯೋಜನೆಯಲ್ಲಿ ತಾವು ಏನು 24 ಗಂಟೆ ಆ TV serial 24/7 ಅಂತ ಹೇಳುವ TV ಸೀರಿಯಲ್ನ ಒಂದು ಪ್ರಸ್ತಾಪನೆಯನ್ನು 24/7 ಅಂತ. ಆದ್ರೆ ಕಳೆದ ಬೇಸಿಗೆಯಲ್ಲಿ 3 ತಿಂಗಳು ನಗರದಲ್ಲಿ ನೀರಿಲ್ಲದೆ ಪರಿತಪಿಸಬೇಕಾಯಿತು. ರೂಪಾಯಿ ಟ್ಯಾಕ್ಸ್ ಇದೆ. ಕಳೆದ 11-12ನೇ ಸಾಲಿನಲ್ಲಿ 457 ರೂಪಾಯಿ ಟ್ಯಾಕ್ಸ್ 600 ಚದರ ಅಡಿಗೆ. ಇದೇ ಉಡುಪಿ ನಗರಸಭೆಯಲ್ಲಿ 600 ಚದರ ಅಡಿಗೆ 1100 ರೂಪಾಯಿ ಟ್ಯಾಕ್ಸ್ ಇದೆ. ಕುಡಿಯುವ ನೀರು ವ್ಯವಸ್ಥೆ ಉಂಟಾ? ಏನು ಯಾವ ರೀತಿಯಲ್ಲಿ ಏನು ಶೌಚಾಲಯ ವ್ಯವಸ್ಥೆ ಉಂಟಾ? ಡ್ರೈನೇಜ್ ವ್ಯವಸ್ಥೆ ಉಂಟಾ? ಕುಡಿಯುವ ನೀರು ವ್ಯವಸ್ಥೆ ಉಂಟಾ? ಏನು ಯಾವ ಒಂದು ಮಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಏನು ವ್ಯವಸ್ಥೆ ಇದೆ? ನಮ್ಗೆ ಇವತ್ತಿಗೂ 15 ವರ್ಷ ತಾವು ಆಡಳಿತ ಮಾಡಿದ್ರು ಕೂಡ 5 8 5 ಗ್ರಾಮಾಂತರ ಪ್ರದೇಶ ಸೇರಿದಕ್ಕೆ ಇವತ್ತಿಗೂ ನಮಗೆ ಡ್ರೈನೇಜ್ ವ್ಯವಸ್ಥೆ ಕೊಡ್ಲಿಕ್ಕೆ ಆಗಲಿಲ್ಲ.
ಸದಸ್ಯರಿಗೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಒಂದು ನಿಮಿಷ
ಇದು ಮಂಗಳೂರು ಮಹಾನಗರ ಪಾಲಿಕೆಯ ರಸೀದಿ.
ಸಾಮಾನ್ಯ ಜ್ಞಾನವೂ ಇಲ್ಲ ಇವರಿಗೆ.
ನೋಡಿ.
ಮಂಗಳೂರು ಮಹಾ
ಸದಸ್ಯರಿಗೆ ಸಾಮಾನ್ಯ ಜ್ಞಾನ ಸಹ ಇಲ್ಲ. ಮಾನ್ಯ ಸದಸ್ಯರಿಗೆ ಒಂದು ಸಾಮಾನ್ಯ ಜ್ಞಾನ ಸಹ ಇಲ್ಲ.
ಸರಿ, ಅಲ್ಲ ಅಲ್ಲ, ಒಂದು ನಿಮಿಷ.
ಮಾನ್ಯ ಅಧ್ಯಕ್ಷರೇ, ಮಲೇರಿಯಾ ಹೇಗೆ ಬಂತು, ವಲಸೆ ಕಾರ್ಮಿಕರಿಂದ ಮಲೇರಿಯಾ ಬಂತು ಅಂತ ನಾನು ಹೇಳುವಾಗ
ಈಗ ಚುನಾವಣೆ ಹತ್ತಿರ.